ಲೋಕಸಭೆ ಯುದ್ಧ ಗೆಲ್ಲಲು ಕಾಂಗ್ರೆಸ್ ಸೇನಾನಿಗಳು ರೆಡಿ. ನಾಳೆ ಸಿಇಸಿ ಸಭೆ ಬಳಿಕ ಅಭ್ಯರ್ಥಿಗಳ ಪಟ್ಟಿ ರಿಲೀಸ್. ಹೈಕಮಾಂಡ್ ಟಿಕೆಟ್ ಫೈನಲ್ ಮಾಡುತ್ತೆ ಎಂದ ಡಿಕೆಶಿ. ಉತ್ತರ ಕರ್ನಾಟಕದಲ್ಲಿ ಸಿಎಂ ಡಿಸಿಎಂ ಅಭಿವೃದ್ಧಿ ಮಂತ್ರ. ಒಂದೇ ಯೋಜನೆಗೆ ಎರಡೆರಡು ಬಾರಿ ಶಂಕುಸ್ಥಾಪನೆ. ಬಿಜೆಪಿಯವರು ಬರೀ ಬುರುಡೆ ಬಿಡ್ತಾರೆ ಎಂದು ಟಗರು ಗುಟುರು. ಬೆಂಗಳೂರು ಸೇರಿದಂತೆ ರಾಜ್ಯದೆಲ್ಲೆಡೆ ನೀರಿಗೆ ಹಾಹಾಕಾರ. ಬೆಂಗಳೂರಿನಲ್ಲಿ ಟ್ಯಾಂಕರ್ ನೀರಿಗೂ ಪರದಾಟ. ಕುಡಿಯೋ ನೀರು ಒದಗಿಸುವಂತೆ ಸಿಎಂ ಸೂಚನೆ. ಬೆಂಗಳೂರಿನಲ್ಲಿ ಸಂಪ್ಗೆ ಬಿದ್ದ ಎರಡೂವರೆ ವರ್ಷದ ಮಗು. ಹತ್ತು ಅಡಿ ಸಂಪ್ಗೆ ಇಳಿದು ಚಾಲಕನ ರಕ್ಷಣೆ. ಬ್ಯಾಡರಹಳ್ಳಿಯ ಬಿಇಎಲ್ ಲೇಔಟ್ನಲ್ಲಿ ಘಟನೆ. ಶಿವರಾತ್ರಿ ಹಬ್ಬಕ್ಕೆ ಹೋಗುವವರಿಗೆ K S R T C good news. ಕೆಎಸ್ಆರ್ಟಿಸಿಯಿಂದ ಒಂದು ಸಾವಿರದ ಐದುನೂರು ವಿಶೇಷ ಹೆಚ್ಚುವರಿ ಬಸ್ಗಳ ಕಾರ್ಯ. ಬೆಂಗಳೂರಿನಿಂದ ಇತರೆ ರಾಜ್ಯಕ್ಕೆ ಹೆಚ್ಚುವರಿ ಸೇವೆ.